ಚುನಾವಣೆಗೆ ನಿಂತ ಎಲ್ಲಾ ಅಭ್ಯರ್ಥಿಗಳು ಭ್ರಷ್ಟಾಚಾರದ ವಿರುದ್ಧ ಪ್ರತಿಜ್ಞೆ ಮಾಡಲಿ ಎಂದು ಸುದ್ದಿ ಜನಾಂದೋಲನ ವೇದಿಕೆ ಪುತ್ತೂರು ತಿಳಿಸಿತು. ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಅಧಿಕಾರಿಗಳು ಲಂಚ ಭ್ರಷ್ಟಾಚಾರದಿಂದ ಪಡೆದ ಹಣವನ್ನು ಜನರಿಗೆ ಹಿಂದಿರುಗಿಸುವ ಘೋಷಣೆ ಮಾಡಲಿ.
ಸ್ಥಳವನ್ನು
ಲಂಚ ಅಂದ್ರೆ ದರೋಡೆ, ಭ್ರಷ್ಟಾಚಾರ ಎಂದ್ರೆ ದೇಶದ್ರೋಹ ಎಂದರು.
ಹೊರಗೆ ಬಂದು ನನ್ನ ಹವ್ಯಾಸವಾಗಿದ್ದ ಈ ಆಂದೋಲನವನ್ನು ಪೂರ್ಣ ಪ್ರಮಾಣ ತೊಡಗಿಸಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಅದಕ್ಕೆ shivamoggaವನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ನಾನು 1985ರಲ್ಲಿ ಆಗ ಬಳಕೆದಾರ ಅಧ್ಯಕ್ಷ ಆಗಿದ್ದೆ. ವೈದ್ಯಕೀಯ ವೃತ್ತಿಯಾಗಿ ನಾನು ದಾವಣಗೆರೆಯಲ್ಲಿ ವೈದ್ಯಕೀಯ ವೃತ್ತಿ MBBS ಮುಗಿಸಿ ಸುಳ್ಯ ಪ್ರಾಕ್ಟೀಸ್ ಮಾಡಿದ ಸಮಯದಲ್ಲಿ ಬಳಕೆದಾರರಿಗೆ ಅಧ್ಯಕ್ಷನಾಗಿದ್ದೆ. 85ರಲ್ಲಿ ಅದರ ರೂಪದಲ್ಲಿ ಒಂದು ಅತಿ ದೊಡ್ಡ ಭ್ರಷ್ಟಾಚಾರ ಯಾರು ಅಂತ ಗುರುತಿಸುವ ಕೆಲಸ ಮಾಡ್ತಿದ್ದೆ. ಅದರ ಪರಿಣಾಮ ಅಲ್ಲಿ ಕಾಂಬಳಿ ಅಂತ ಸಬ್ ಇನ್ಸ್ಪೆಕ್ಟರ್ ವೃತ್ತಿಗೆ ದಹನ ಆಯಿತು. ಅದರಿಂದ ನಮಗೆ ಆಗುವ ತೊಂದರೆ ಎದುರಿಸಲಿಕ್ಕೆ ನಾನು ಸೊರಬದಲ್ಲಿ 1985ರಲ್ಲಿ ಸೊರಬದಲ್ಲಿ ಬಂಗಾರಪ್ಪನವರು ಎದುರು, ಬಸವನಗುಡಿಯಲ್ಲಿ ರಾಮಕೃಷ್ಣ ಹೆಗಡೆ ಎದುರು, ಕಾರ್ಕಳದಲ್ಲಿ ಮೊಯ್ಲಿಯವರ ಎದುರು ಸ್ಪರ್ಧಿಸಬೇಕಾಗಿ ಬಂದಿತ್ತು. ಯಾಕೆ ಅಂತ ಕೇಳಿ ಸಂಭಾವ್ಯ ಮುಖ್ಯಮಂತ್ರಿಗಳಾಗಿದ್ದರು. ಇದು ನನಗೆ ಕೇಸ್ ಹೇಗೆ నాకు ಗೊತ್ತಿಲ್ಲ, ಏನು ತೊಂದರೆ ಆಗ್ತದೆ ಗೊತ್ತಿಲ್ಲ. ಈ ವಿಚಾರವನ್ನು ಆಗ ಸಂಭಾವ್ಯ ಮುಖ್ಯಮಂತ್ರಿ ಎದುರಿಟ್ಟು ಭ್ರಷ್ಟಾಚಾರದ ಹೋರಾಟ ಮಾಡಿದ್ದಕ್ಕೆ ನನ್ನ ಮೇಲೆ ಕೇಸುಗಳಾಗ್ತದೆ, ಆದರೆ ಎದುರಿಸುವುದು ಹೇಗೆ ಅಂತ ಕೇಳೋದು ಮತದಾರರ ಮುಂದೆ ಹೋಗಿದ್ದೆ. ಆಗಿನ ಕಾಲದಲ್ಲೇ ಮತದಾರರು ನನಗೆ ಬೆಂಬಲ ನಿಂತರು, ನಿಮಗೇನು ತೊಂದರೆ ಆದರೆ ನಮ್ಮ ಹತ್ರ ಬನ್ನಿ, ನಮ್ಮ ಮುಖ್ಯಮಂತ್ರಿ ಆಗ್ತಾರೆ, ನಿಮ್ಮ ಕಡೆ ನಾವಿದ್ದೇವೆ ಅಂತ. ಅದೇ ಕಾಲದಲ್ಲಿ ಪತ್ರಿಕೆಯವರು ಭಾಳ ಸಹಾಯ ಮಾಡಿದರು. ಮುಂದಿನ 5 ವರ್ಷಗಳಲ್ಲಿ ಯಾರೇ ಏನೇ ತೊಂದರೆ ಆದರೂ ಯಾರಾದರೂ ಒಬ್ಬರು ಮುಖ್ಯಮಂತ್ರಿ ಆಗ್ತಾರೆ, ಅದರಲ್ಲಿ ನಿಮ್ಮ ಮುಖ್ಯಮಂತ್ರಿ ಎದುರು ನಿಂತ ಅಭ್ಯರ್ಥಿಗೆ ಹರಾಸ್ಮೆಂಟ್ ಆಗ್ತಾಯಿದೆ ಅಂತ ವಿಶ್ವವನ್ನು ತಗೊಳ್ತೇವೆ ಅಂತ. ಹಾಗಾಗಿ 85ರಲ್ಲಿ ಪ್ರಾರಂಭವಾದ ಒಂದು ಮೂವ್ಮೆಂಟ್ ಅಂತ ಹೇಳುವಂಥದ್ದು ಅನಿವಾರ್ಯವಾಗಿ ಎಲೆಕ್ಷನಿಗೆ ನಿಲ್ಲುವಾಗೆ ಮಾಡಿತ್ತು. ಸಮಸ್ಯೆಗಳು ಪರಿಹಾರ ಆಗಲಿಕ್ಕೆ ಎಲೆಕ್ಷನ್ ಹೆಲ್ಪ್ ಆಯಿತು, ಕೆಲವರಿಗೆ ವಿಚಾರ ಆಯಿತು, ಮತ್ತು ಪೊಲೀಸ್ ಕಮಿಷನಲ್ಲಿ ಗೊತ್ತಾಗಿ ಸಮಸ್ಯೆಗಳ ಪರಿಹಾರಕ್ಕೆ ಪ್ರಯತ್ನ ಆಯಿತು. ಮುಂದೆ ಏನು ಮಾಡೋದಕ್ಕೆ ರಕ್ಷಣೆ ಮುಂದೆ ಹೇಗೆ ನಮ್ಮ ಆಂದೋಲನ ಬೇಕಿತ್ತು ನನಗೆ. ಮಹಾತ್ಮ ಗಾಂಧಿ ಗ್ರಾಮ ಸ್ವರಾಜ್ಯದ ಮತ್ತು ಹಳ್ಳಿ ಡೆಲ್ಲಿ ಆಡಳಿತ ನಮ್ಮ ಪ್ರಮುಖ ಧ್ಯೇಯ ಆಗಿತ್ತು. ಅದಕ್ಕೆ ಮುಂದುವರಿಸಲಿಕ್ಕೆ ಪತ್ರಿಕೆಯನ್ನು 85ರಲ್ಲಿ ಮಾಡಿದೆ. ಅದು ಅನಿವಾರ್ಯವಾಗಿ ಆದ ಪತ್ರಿಕೆ, ಒಂದು ಆಂದೋಲನವನ್ನು ಮುಂದುವರಿಸಲಿಕ್ಕೆ ಮಾಡಿದ ಪತ್ರಿಕೆ. ಹಾಗೆ 85ರಲ್ಲಿ ಭ್ರಷ್ಟಾಚಾರದ ಆಂದೋಲನ ಮಾಡಿದ್ದನ್ನು ಒಂದು ಪತ್ರಿಕೆ 3 ಕಡೆ ಸುಳ್ಯ, ಪುತ್ತೂರು, ಬೆಳ್ತಂಗಡಿ ಚಾನಲ್, ವೆಬ್ಸೈಟ್ ಮಾಡ್ತಾ ಮಾಡ್ತಾ ಅದರಲ್ಲೇ ಮುಳುಗಿ ಹೋಗಿಬಿಟ್ಟೆ. ಆದರೆ ಒಂದು ಹವ್ಯಾಸವಾಗಿ ನಿರಂತರವಾಗಿ ಅದನ್ನು ಮುಂದುವರಿಸ್ತಾ ಬರ್ತಾಯಿದ್ದೆ. ಅದನ್ನು ಒಮ್ಮೆ ರಾಷ್ಟ್ರಮಟ್ಟಕ್ಕೆ ತಗೊಂಡೋಗುವಂಥ ಒಂದು ಯೋಚನೆ ಬಂತು ನನಗೆ. ರಾಷ್ಟ್ರಮಟ್ಟಕ್ಕೆ ತಗೊಂಡು ಹೋದರೆ ಮೋದಿಯವರಿಗೆ ಮೋದಿ ಮನ್ ಕಿ ಬಾತ್ ಬರುತ್ತೆ, ರಾಹುಲ್ ಗಾಂಧಿ ಗೊತ್ತಾದರೆ ದೇಶದಲ್ಲಿ ಏನೋ ಆಂದೋಲನ ಪ್ರಯೋಜನ ಆಗ್ಬೋದಾ, ನಮ್ಮ ಮನಸ್ಸಲ್ಲಿ ಏನೋ ಚಿಂತನೆ ಇಷ್ಟು ವರ್ಷದ ಇದೆಯಲ್ಲ ಅಂತ ಎಷ್ಟು ವರ್ಷ ಕೆಲಸ ಮಾಡ್ತಾ ಇದ್ದೇವೆ ಅಂತ ಅದನ್ನು ವಾರಣಾಸಿಯಲ್ಲಿ ಪ್ರಧಾನಿ ಮೋದಿಯವರ ಕ್ಷೇತ್ರದಲ್ಲಿ ನಾಮಿನೇಷನ್ ಹಾಕಿದೆ. ಹಾಗೆ ಅಮೇಥಿಯಲ್ಲಿ ಕೂಡ, ಅಮೇಥಿಯಲ್ಲಿ ರಾಹುಲ್ ಗಾಂಧಿಯವರ ಕಾಂಗ್ರೆಸ್ ಅಧ್ಯಕ್ಷ ಅವರ ಕ್ಷೇತ್ರದಲ್ಲಿ ನಾಮಿನೇಷನ್ ಹಾಕಿದೆ. ನನ್ನ ಉದ್ದೇಶ ಇದ್ದದಿಷ್ಟೇ, ಈ ಒಟ್ಟು ನನ್ನ ಆಂದೋಲನ ಇದನ್ನು ಸಾಧನೆಗಳನ್ನು ಏನು ಮಾಡಿದ್ದೇನೆ ಅದನ್ನು ಈ ಥರ ನಿಮ್ಮ ಮುಂದೆ ಹೇಗೆ ಇಟ್ಟಿದ್ದೇನೆ, ಹಾಗೆಯೇ ರಾಹುಲ್ ಗಾಂಧಿ ಎದುರು ಪ್ರಧಾನಿ ಮೋದಿ ಇಟ್ಟರೆ ಅದು ರಾಷ್ಟ್ರಮಟ್ಟಕ್ಕೆ ಅವರಿಗೆ ತಲುಪಿದರೆ ಒಟ್ಟಿನ ಸಂದರ್ಭ ನಿಲ್ತಾರೆ, ಗಮನಿಸ್ತಾರೆ, ಅದು ರಾಷ್ಟ್ರಮಟ್ಟಕ್ಕೆ ಮುಟ್ಟಿ ಏನೋ ಪ್ರಯೋಜನ ನನಗೆ ಆಗ್ಬೋದು ಅಂತ ಮನಸ್ಸಲ್ಲಿತ್ತು.
ಹಾಗೆ ಅಲ್ಲಿ ಪ್ರಯತ್ನ ಮಾಡಿದೆ. ಅಲ್ಲಿ ಭಾಷೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ಗಳಿತ್ತು, ಬಟ್ ಅಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದೆ, ಜನಗಳಿಗೆ ಪ್ರಚಾರ ಮಾಡಿದೆ. ರಾಹುಲ್ ಗಾಂಧಿ ಕ್ಷೇತ್ರದ ಸ್ಪರ್ಧೆಯೇ ಆಯಿತು ನನಗೆ. ವಾರಣಾಸಿ ತಿರಸ್ಕೃತಗೊಂಡರೂ ಕೂಡ ನಾನು ಡೆಲ್ಲಿಯಲ್ಲಿ ಪತ್ರಿಕಾಗೋಷ್ಠಿ ಮಾಡಿದೆ, ಯಾಕೆ ಬಂದಿದ್ದೇನೆ ಅಂತ ಮಾಡಿದೆ. ಇಡೀ ವಾರಣಾಸಿ ಮತ್ತು ಎರಡು ಅಮೇಥಿಗಳನ್ನು ತಿರುಗಿ ನಮ್ಮ ಹ್ಯಾಂಡಿಬಿಲ್ಗಳನ್ನು ಹಿಂದಿಯಲ್ಲಿ ಕನ್ವರ್ಟ್ ಕೊಟ್ಟೆ. ಆಂದೋಲನ ಮುಟ್ಲಿ, ಯಾರಿಗೆ.